ತಾಯಿ ಬಂದು ರೋಡಿನ ಮೇಲೆ ಅಡ್ಡ ಹಾಕಿದಳು. ಯಾಕಮ್ಮ ಯಾಕಮ್ಮ ಅಂತ ನಮ್ಮ ಡ್ರೈವರ್ ಸಾಬ್ರು ಕೇಳಿದಾಗ, ನನ್ನ ಹೆಣ್ಣು ಮಕ್ಕಳು ಎರಡು ಬಟ್ಟೆ ಒಗೆಯಕ್ಕೆ ಹೋಗಿ ಕೆಳಗೆ ಬಿದ್ದಾವಂತ ಅದು. ತಕ್ಷಣ ನಮ್ಮ ಡ್ರೈವರ ಇಳಿದು ಓಡಿ ತನ್ನ ಸಮವಸ್ತ್ರ ಬಿಚ್ಚಲಾರ್ದೇ ನದಿಯಲ್ಲಿ ಹಾರಿ ಅವೆರಡು ಮಕ್ಕಳನ್ನು ಕಾಪಾಡಿ ಬಚಾವ್ ಮಾಡಿದ್ರ.
ನಮ್ಮ ಬಸ್ಸನ್ನು ನಿಲುಗಡೆ ಮಾಡಿ ಅಲ್ಲಿ ಹೋಗಿ ಆ ಒಂದು ಇಬ್ಬರು ಹೆಣ್ಮಕ್ಳನ್ನು ಎರಡು ಹೆಣ್ಮಕ್ಳ ಜೀವಗಳನ್ನು ಉಳಿಸಿದ್ದಾರೆ.
ಪಕ್ಕ ಯಾವುದೋ ಒಂದು ಅಳ್ತಿತ್ತು ಬತ್ತಾ, ಮಂಜಣ್ಣವರು ಗಾಡಿ ನಿಲ್ಲಿಸಿ ಓಡೋದ್ರು, ನಾನು ಓಡೋದೆ. ಅವರು ಒಂದು ಹುಡುಗಿನ ಎತ್ತಿ ಇತ್ಲ ಕೊಟ್ಟರು, ನಾನು ಇತ್ಲ ಎಳ್ಕೊಬಂದು.
ಹೋದೆ, ಕೆರೆಗೆ ಹೋಗಿ ಎರಡು ಮಕ್ಕಳು ರಕ್ಷಣೆ ಮಾಡಿದ್ವಿ. ಅಲ್ಲಿ ಬಂದು ಅಲ್ಲೇ ಪ್ರಥಮ ಚಿಕಿತ್ಸೆ ಮಾಡ್ಕೊಂಡು ಬಸ್ಗೆ ತಿರ್ಗಿ ನಮ್ಮ ಬಸ್ಸಿಗೆ ಬಂದರು. ಬರಗೂರಿಂದ ತಿರ್ಗಿ ಹಾಸ್ಪಿಟ್ಲಿಗೆ ಹೋದರು. ಚೆನ್ನಾಗಿದ್ದಾರೆ ಮಕ್ಕಳು, ಚೆನ್ನಾಗಿದ್ದಾರೆ.
ನಿನ್ನೆ ನಾವು 1:45 ಟೈಮಿಗೆ ಬರ್ತಾಯಿದ್ವಿ. ಬರುವಾಗ ಅವ್ರ ತಾಯಿ ಬಂದು ರೋಡಿನ ಮೇಲೆ ಅಡ್ಡ ಹಾಕಿದಳು. ಯಾಕಮ್ಮ ಯಾಕಮ್ಮ ಅಂತ ನಮ್ಮ ಡ್ರೈವರ್ ಸಾಬ್ರು ಕೇಳಿದಾಗ, ನನ್ನ ಹೆಣ್ಣು ಮಕ್ಕಳು ಎರಡು ಬಟ್ಟೆ ಒಗೆಯಕ್ಕೆ ಹೋಗಿ ಕೆಳಗೆ ಬಿದ್ದಾವಂತ ಅದು. ತಕ್ಷಣ ನಮ್ಮ ಡ್ರೈವರ ಇಳಿದು ಓಡಿ ತನ್ನ ಸಮವಸ್ತ್ರ ಬಿಚ್ಚಲಾರ್ದೇ ನದಿಯಲ್ಲಿ ಹಾರಿ ಅವೆರಡು ಮಕ್ಕಳನ್ನು ಕಾಪಾಡಿ ಬಚಾವ್ ಮಾಡಿದ್ರ. ತಂದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹಾಕಿದ್ದೀವಿ.
ನನ್ನ ಹೆಸರು RC Gowda.
ನಿನ್ನ ಹೆಸರು ಹೇಳು. ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
8.
8ನೇ ಕ್ಲಾಸ್. ಏನ್ ನಡೀತು ನಿನ್ನೆ?
ನಾವು ಇಲ್ಲೇ ಬರ್ಗೂರಿಗೆ ಬರ್ತಾ ಇದ್ದೆ ಅಂದ್ಕುಂಟೆ ಕೆರೆ ಹತ್ರ ಒಕ್ಕ ಯಾವುದೋ ಒಂದು ಅಳ್ತಿತ್ತು ಬತ್ತಾ, ಮಂಜಣ್ಣವರು ಗಾಡಿ ನಿಲ್ಲಿಸಿ ಓಡೋದ್ರು, ನಾನು ಓಡೋದೆ. ಅವರು ಒಂದು ಹುಡುಗಿನ ಎತ್ತಿ ಇತ್ಲ ಕೊಟ್ಟರು, ನಾನು ಇತ್ಲ ಎಳ್ಕೊಬಂದು.
Sira ಘಟಕದ KSRTC ಚಾಲಕರು ಆದಂಥ ಸನ್ಮಾನ್ಯ ಶ್ರೀಯುತ ಶ್ರೀ ಮಂಜುನಾಥ್ರವರು ನಮ್ಮ ಆತ್ಮೀಯರು. ಇವರು ನಿನ್ನೆ ಇದೇ ನಮ್ಮ ಪಕ್ಕದ ಅಂದ್ಕುಂಟೆ ಪಂಚಾಯಿತಿಯ ಕೆರೆಯಲ್ಲಿ ಪಕ್ಕದಲ್ಲಿ ಬರ್ತಿರತಕ್ಕಂಥ ಸನ್ನಿವೇಶದಲ್ಲಿ ಇಬ್ಬರು ಹೆಣ್ಮಕ್ಳು ಅನಿವಾರ್ಯವಾಗಿ ಬಟ್ಟೆ ತೊಳೆಯಕ್ಕೆ ಹೋದರು ಅಥವಾ ಏನಾಯಿತೋ ಆಕಸ್ಮಿಕವಾಗಿ ಕಾಲು ಜಾರಿ ಕೆರೆ ನೀರಲ್ಲಿ ಮುಳುಗಿ ಒಂದು ಸಂದರ್ಭದಲ್ಲಿ ಒಬ್ಬ ಮಹಿಳೆ ನಮ್ಮ ಸ್ನೇಹಿತರು ಬಸ್ಸು ಬರ್ತಕ್ಕಂಥ ಸನ್ನಿವೇಶದಲ್ಲಿ ಬಸ್ಸನ್ನು ಅಡ್ಡಗಟ್ಟಿ ಅವರನ್ನು ಹಣ ಕೆರೆ ಒಳಗೆ ಹಿಂಗೆ ಬಿದ್ದಿದ್ದಾರೆ ಅಂತ ಹೇಳಿ ಬಂದು ಅಡ್ಡಗಟ್ಟಿದಾಗ ಸನ್ಮಾನ್ಯ ಶ್ರೀಯುತ ಮಂಜಣ್ಣವರು ನಮ್ಮ ಸ್ನೇಹಿತರಾದಂಥವರು ತಮ್ಮ ಬಸ್ಸನ್ನು ನಿಲುಗಡೆ ಮಾಡಿ ಅಲ್ಲಿಗೆ ಹೋಗಿ ಆ ಒಂದು ಇಬ್ಬರು ಹೆಣ್ಮಕ್ಳನ್ನು ಎರಡು ಹೆಣ್ಮಕ್ಳ ಜೀವಗಳನ್ನು ಉಳಿಸಿದ್ದಾರೆ. ಮತ್ತು ಅವ್ರಿಗೂ ಸಹ ನಾವು ಕುಟುಂಬದವ್ರಿಗೂ ಸಹ ನೆರೆವಾದವ್ರಿಗೂ ಎಲ್ಲರಿಗೂ ಸಹ ಆ ಭಗವಂತ ಒಳ್ಳೆ ಒಳ್ಳೆ ಸಮಾಜ ಸೇವೆ ಮಾಡಬೇಕು ಅಂತೇಳಿ ನಮ್ಮ ನಾವೆಲ್ಲ ಸ್ನೇಹಿತರ ಪರವಾಗಿ ನಾವು ಕೇಳ್ಕೊಳ್ತೀವಿ. ತುಂಬ ಧನ್ಯವಾದಗಳು.